ತಮಾಷೆ ಅಲ್ಲ ರೀ, 40% ಭಾರತದ GDPಯ 40% ದೇಣಿಗೆ ಕೊಡ್ತಾ ಇರೋದು ಸಣ್ಣ ಉದ್ದಿಮೆದಾರರು, MSME, ಸಣ್ಣ ಮತ್ತು ಮಧ್ಯಮ ಗಾತ್ರದ ಉದ್ದಿಮೆಗಳು.
40%.
40, 100 ರೂಪಾಯಲ್ಲಿ 40 ರೂಪಾಯಿ ದೇಣಿಗೆ ಅವ್ರು ಕೊಡ್ತಾ ಇದ್ದಾರೆ. ನಾನು I'm not joking. ನೀವು ಯುರೋಪಿಂದ ಅಥವಾ ಅಮೆರಿಕದ ಬೇರೆ ಯಾವುದೋ ಸಿಟಿಗಳಲ್ಲಿ ಹೋಗಿ ಅಂಗಡಿ ತೆಗಿಬೋದು ಇವತ್ತು, ಅದನ್ನು ಮೀರಿದ ಬಾಡಿಗೆ ರೇಟ್ ಇಲ್ಲಿ ಆಗಿ ಕೂತಿದೆ ಇಲ್ಲಿ.
ಅವನ ಪ್ರತಿದಿನದ ಖರ್ಚು, ಬಾಡಿಗೆ, ಅವನು ಅಲ್ಲಿ ಸರ್ವಿಸಸ್ಗೂ ಪ್ರಾಡಕ್ಟ್ಗೂ ಕೊಡಬೇಕಾಗಿರೋ ದುಡ್ಡು, ಅದೆಲ್ಲ ಅದರಲ್ಲಿ
ಎಲ್ಲ ಸೇರ್ಕೊಂಡಿದೆ. ಅದು ಇನ್ನೂ ಒಂದು ಅಂಶ ಹೇಳ್ತೀನಿ ಕೇಳಿ, ಅವನು ಅದಕ್ಕೆ ಅವ್ನ ಮನೆ ಬಾಡಿಗೆನೂ ಕೊಟ್ಟಿರ್ತಾನೆ. ನಿಮ್ಮ 40 ಲಕ್ಷ ಪೂರ್ತಿ ಬಿಸ್ನೆಸ್ಸು ಅಂದ್ಕೋಬೇಡಿ. ಬಿಸ್ನೆಸ್ ಮಾಡೋರು ಅಂದರೆ ಹೆಂಗೆ ಗೊತ್ತೇನೋ ರಂಗ, ಕೋಳಿ ಹೊಡೆದ್ರೆ ಪುಕ್ಕ ಕಣೋ, ಅವ್ರ ಕೈಲಿ ಖಾಲಿ ಪುಕ್ಕ ಉಳಿಯುತ್ತಷ್ಟೇ ಅಂತ. ಅಂದರೆ ಅದ್ರ ಮೀಟ್, ಮಾಂಸ ಏನಿದೆ ಅದು ಪೂರ್ತಿ ಹಿಂಗೆ. ನೀವು ಕಾಂಪೋಸಿಷನ್ ಸ್ಕೀಮಲ್ಲಿ ನೀವೇನಾನ ಇದು ಮಾಡಿಕೊಂಡ್ರೆ, ನೋಂದಾವಣಿ ಮಾಡಿಕೊಂಡ್ರೆ 1.5 ಕೋಟಿ ತನಕ 1% ಕಟ್ಟಿದ್ರೆ ಸಾಕು.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಮನೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮಹಾಮನಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ಖ್ಯಾತ ಲೇಖಕರು, ವಾಗ್ಮಿಗಳು ಮತ್ತು ಆರ್ಥಿಕ ಚಿಂತಕರು ಆಗಿರುವಂಥ rangaswamy mookanahalli ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ಕಾರ, welcome to the show. ನಮಸ್ತೆ.
ನಮಸ್ಕಾರ ಗೌರೀಶ್ ಅವರೇ, ಎಲ್ರಿಗೂ ನಮಸ್ಕಾರ.
ರಂಗಸ್ವಾಮಿ ಸರ್ ಜೊತೆ ಮಾತಾಡಿ ತುಂಬ ದಿನಗಳಾಗೋಯ್ತು. ನಮ್ಮ ವರ್ಕ್ಶಾಪಲ್ಲಿ ಭೇಟಿ ಆದಮೇಲೆ ನಾವು ಭೇಟಿ ಆಗಿಲ್ಲ.
ಹೌದು,
ನೀವು ನಮ್ಮ ವಿಡಿಯೋಗಳನ್ನ ಸಾಕಷ್ಟು ನೋಡಿದ್ದೀರಾ, ಹೀಗಾಗಿ ನಿಮಗೆಲ್ರಿಗೂ ಧನ್ಯವಾದ ಹೇಳ್ತಾ ಇವತ್ತು ತುಂಬ ರೆಲೆವೆಂಟ್ ಆಗಿರುವಂಥ ಒಂದು ಟಾಪಿಕ್ ಬಗ್ಗೆ ನಾನು ಮಾತಾಡೋಣ ಅಂತ ಅಂದ್ಕೊಂಡೆ. ಅದೇನೆಂದರೆ ನಮ್ಮ ಸಣ್ಣ ವ್ಯಾಪಾರಿಗಳು, ಸಣ್ಣ ಬಿಸ್ನೆಸ್ಮನ್ಗಳು, ಸಣ್ಣ ಅಂದರೆ ಫುಟ್ಪಾತಲ್ಲಿ ತರಕಾರಿ ಮಾರುವಂಥವ್ರು, ಉದ್ದಿಮೆದಾರರು ಎಲ್ಲರೂ ಅನುಭವಿಸ್ತಿರುವಂಥ ಒಂದು ಸಂಕಷ್ಟದ ಸ್ಥಿತಿ ಏನಂದರೆ GST.
ಉದ್ದಿಮೆದಾರರು. ಹೌದು
ಆ ಒಂದು ಸಂಕಷ್ಟ ಅಂದರೆ ಆ ಒಂದು ಡಿಪಾರ್ಟ್ಮೆಂಟಿಂದ ನೋಟಿಸ್ ಹೋಗಿರುವಂಥದ್ದು, ಅಂದರೆ ಕಳೆದ 4 ವರ್ಷಗಳಿಂದ ತುಂಬದೇ ಇರುವಂಥದ್ದು ಮತ್ತು ಇವ್ರು ನೋಡದೇ ಇರುವಂಥದ್ದನ್ನು ಒಂದೇ ಸಲ ಕೊಟ್ಟು ಅದಕ್ಕೆ ದಂಡ ಹಾಕಿ ಬಡ್ಡಿ ಹಾಕಿ ನೀವು ಇದನ್ನು ಕಟ್ಟಬೇಕು ಅಂತ ಹೇಳಿರೋದು ಒಂದು ಸಲ ಒಂದು ಹಂತಕ್ಕೆ ಅವರ ಧೈರ್ಯ ಕುಸಿಯೋ ಥರ ಮಾಡಿದೆ.
ಹೌದು ಹೌದು.
ಸೊ ಬಿಸ್ನೆಸ್ ಮಾಡೋದೇ ಕಷ್ಟ, ಅಂಥದ್ರಲ್ಲಿ ಈ ಥರದ ಒಂದಷ್ಟು ಇದ್ದಾಗ ಮತ್ತಷ್ಟು ಸಂಕಷ್ಟಕ್ಕೊಳಗಾಗ್ತಾರೆ. ಹೀಗಾಗಿ ನನ್ನ ಪ್ರಶ್ನೆ ಏನಂದರೆ ಅವರ ಎದುರುಗಡೆ ಇರುವಂಥ ಮಾರ್ಗೋಪಾಯಗಳೇನು ಮತ್ತು ಡಿಪಾರ್ಟ್ಮೆಂಟ್ ದೃಷ್ಟಿಯಿಂದ ಕೂಡ ಏನು ಸಲಹೆ ಸೂಚನೆಗಳನ್ನ ಕೊಡೋಕ್ಕೆ ಇಷ್ಟಪಡ್ತೀರಿ?
ಧನ್ಯವಾದ ಗೌರೀಶ್ ಅವರೇ, ಈ ಒಂದು ಚರ್ಚೆಗೆ ನನ್ನ ಆಹ್ವಾನಿಸಿದ್ದಕ್ಕೆ. ಯಾಕಂದರೆ ಇದು ಬಹಳ ಮುಖ್ಯವಾದದ್ದು. ಇವತ್ತಿನ ದಿನದಲ್ಲಿ ಸಣ್ಣ ಉದ್ದಿಮೆದಾರನಿಗೆ ಬಹಳಷ್ಟು ಪೆಟ್ಟು ಬೀಳ್ತಾ ಇದೆ. ಇದೇನು ಸಮಸ್ಯೆ ಅನ್ನೋದನ್ನು ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಳೋಣ. ಆ ನಂತರ ಅದಕ್ಕೆ ಮಾರ್ಗೋಪಾಯಗಳೇನಿರ್ಬೋದು ಅದನ್ನು ಚರ್ಚಿಸೋಣ, ಅಥವಾ GST ಅವ್ರು ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ನಾವು ಹೇಳ್ಬೋದಷ್ಟೇ. ಅವ್ರಿಗೆ ಎಂಡ್ ಆಫ್ the day ಅದು ಅವ್ರಿಗೆ ಬಿಟ್ಟಿದ್ದು, ಏನು ಮಾಡ್ತಾರೆ ನೋಡೋಣ. ನಾವು ಈಗ ಸಮಸ್ಯೆ ಏನು ಅನ್ನೋದನ್ನು ಒಂದು ಸ್ವಲ್ಪ ಮಾತಾಡೋಣ. ಈಗ ಸಮಸ್ಯೆ ಏನಾಗಿದೆ ನೋಡಿ, ಅರ್ಥ ಮಾಡ್ಕೊಳ್ಳಿ. ಯಾವುದೇ ಪದಾರ್ಥಗಳನ್ನು ನಾವು ಮಾರಿದ್ರೆ 40 ಲಕ್ಷದ ತನಕ ಟರ್ನ್ ಓವರ್ ವರ್ಷದಲ್ಲಿ ಇದ್ದರೆ ನಮಗೆ GST registration ಬೇಕಿಲ್ಲ.
ಎಸ್,
20 ಲಕ್ಷದ ತನಕ ಇದ್ದರೆ, ಅಂದರೆ ಸರ್ವಿಸ್ ಕೊಡೋರಾದರೆ, ಈಗ ಯಾರು ಡಾಕ್ಟ್ರು, ಇಂಜಿನಿಯರು, ಯಾರೋ what freelance ಯಾರು ಇರ್ತಾರೋ ಹಾಂ, ಫ್ರೀಲೆನ್ಸ್ ಯಾರು ಇರ್ತಾರೆ ಅವ್ರದ್ದು ವಾರ್ಷಿಕ ಟರ್ನ್ ಓವರ್ ಏನಿದೆ ಅದು 20 ಲಕ್ಷ ಮೀರದಿದ್ದರೆ GST ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಪೂರ್ವೋತ್ತರ ರಾಜ್ಯಗಳಿದೆಯಲ್ಲ, ಅಸ್ಸಾಂ, ಅಂತ ಕಡೆ ಎಲ್ಲ 75 Lakh, north East, so ಅದು ಅಂತ ಕಡೆ ಎಲ್ಲ 75 ಲಕ್ಷ.
ಓಕೆ, north East.
ಹೀಗೆ ಬೇರೆ ಬೇರೆ ಥರ ಇದೆ ಸ್ಲಾಬು. ಬೈ ಆ್ಯಂಡ್ ಲಾರ್ಜ್ ಇಂಡಿಯಾಗೆ ಅಪ್ಲೈ ಆಗೋದು 40 ಲ್ಯಾಕ್ಸು ಪದಾರ್ಥಗಳಿಗೆ, 20 ಲ್ಯಾಕ್ಸು ಸರ್ವಿಸ್ಗೆ ಬೇಡ ಅಂಥೇಳಿ. ಈಗ ನಾವು ಸದರಿ ಸಮಸ್ಯೆ ನೋಡಿದ್ರೆ ಈ ಎಲ್ಲ ಸ್ಮಾಲ್ ವೆಂಡರ್ಸ್ಗೆ ಬಂದಿದೆ. ಅಂದರೆ ಯಾರು ರಿಜಿಸ್ಟರ್ ಮಾಡ್ಕೊಂಡಿಲ್ಲ, 40 ಲಕ್ಷಕ್ಕಿಂತ ಕಡಿಮೆ ಇದೆ, ಆದರೆ ಅವ್ರು GST register ಮಾಡ್ಕೊಂಡಿಲ್ಲ, ಆಯಿತಾ, ಅವ್ರಿಗೆ ನೋಟಿಸ್ ಬಂದಿದೆ. ಯಾಕೆ ಬಂದಿದೆ ಅಂದರೆ ಅವ್ರದ್ದು UPI ಮೂಲಕ ಟರ್ನ್ ಓವರ್ ನೋಡಿದ್ರೆ 40 ಲಕ್ಷಕ್ಕೂ ಮೀರಿದ ವಹಿವಾಟು ಅಲ್ಲಿ ಕಾಣ್ತಾ ಇದೆ ವರ್ಷದಲ್ಲಿ, ಹಾಗಾಗಿ ಬಂದಿದೆ.
Yes yes ಹ್ಞೂ ಹ್ಞೂ
ಎಷ್ಟೋ ಜನ GST register ಮಾಡ್ಕೊಂಡಿದ್ದಾರೆ, ಆದರೆ ಅವ್ರದ್ದು ಲಿಮಿಟ್ ಇರುತ್ತೆ, ಅದು ಕಟ್ಟಿರ್ತಾರೆ, ಅಥವಾ ಇನ್ನೂ UPI ಅದನ್ನು ಮೀರಿದ ಒಂದು ಇದು ತೋರಿಸ್ತಾ ಇರುತ್ತೆ. ಇವ್ರು ಇಲ್ಲೊಂದು ಡಿಕ್ಲೇರ್ ಒಂದು ಮಾಡಿರ್ತಾರೆ, UPI ಇನ್ನೊಂದು ಕತೆ ಹೇಳ್ತಾ ಇರುತ್ತೆ, ಅಲ್ಲಿಂದ ಬಂದಿರೋ ಹಣ.
ಹ್ಞೂ ಹ್ಞೂ ಹ್ಞೂ
ಈ ರೀತಿಯಾಗಿ ಒಂದಷ್ಟು ನೋಟಿಸ್ಗಳು ಇಶ್ಯೂ ಆಗ್ತಾ ಇದೆ. ಇದು ಒಂದು. ಈಗ ಇದು ಪ್ರಮುಖವಾಗಿ ಆಗಿರುವಂಥದ್ದು ಇದನ್ನು ನೋಡಿ ಬಂದಿದೆ. ಈಗ ಇಲ್ಲಿ ತಕರಾರೇನಪ್ಪ ಅಂತಂದರೆ, ಅಥವಾ ನಾನು ಯಾಕೆ ಸಣ್ಣ ಉದ್ದಿಮೆದಾರರ ಪರ ಧ್ವನಿ ಎತ್ತಿ ಮಾತಾಡ್ತೀನಿ ಅಂತಂದರೆ, ಎರಡು ವಿಷಯ, ಎರಡು ಪ್ರಮುಖವಾದ ಅಂಶಗಳಿಲ್ಲಿ. ಇಲ್ಲಿ ಅವರಿಗೆ ನೋಟಿಸ್ ಬಂದಿದೆ, ಎಲ್ಲರೂ ಜನ ಕೇಳ್ತಾರೆ, ಅವ್ರಿಗೆ ನಾವು ವರ್ಷಕ್ಕೆ 40 ಲಕ್ಷ ಆಗಿದೆ ಅಂತ ಗೊತ್ತಾಗಲ್ವಾ, ಅವ್ರೇನು ಅಷ್ಟೊಂದು ದಡ್ರ, 40 ಲಕ್ಷ ವಾರ್ಷಿಕವಾಗಿ ಟರ್ನ್ ಓವರ್ ಮಾಡಿದ್ಮೇಲೆ ಅವ್ರಿಗೆ GST ಕಟ್ಟಕ್ಕೇನು ಧಾಡಿ, ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ತರ್ತರವರಿ ಅವರನ್ನು ಹೇಳ್ತಾ ಇದ್ದಾರೆ. ಆ್ಯಂಡ್ ಅವ್ರಿಗೆ ಉದ್ದಿಮೆ ಮಾಡಿ ಗೊತ್ತಿಲ್ಲ. ಈ ಥರ ಮಾಡೋರೆಲ್ಲ ಯಾರಂತಂದರೆ ಎಲ್ಲೋ ಒಂದು ಕಡೆ ಕೆಲಸ ಮಾಡಿಕೊಂಡು ವೇತನ ಕೆಲಸ ಮಾಡ್ತಿರ್ತಾರೆ, ಇಲ್ಲ ಯಾವುದೋ ಕೇವಲ ಒಂದು ಸಿದ್ಧಾಂತಗಳಿಗೆ ಬದ್ಧರಾಗಿ ಮಾತಾಡ್ತಾ ಇರ್ತಾರೆ. ಸ್ವಾಮಿ, ನೀವು ಸಿದ್ಧಾಂತಗಳನ್ನು ಬದಿಗಿಡಿ, ನಿಮ್ಮ AC ಚೇಂಬರಿಂದ ಹೊರಗಡೆ ಬನ್ನಿ, ಆ ಸಣ್ಣ ಉದ್ದಿಮೆದಾರನ ಕಷ್ಟನ ನೋಡಿ. ನಿಮಗೆ ಒಂದು ವಿಚಾರ ಹೇಳ್ತೀನಿ, 40 ಲಕ್ಷಕ್ಕಿಂತ ಜಾಸ್ತಿ ಆಗಿದೆ, ಆಯಿತು, ಅಕ್ಸೆಪ್ಟ್ ಮಾಡೋಣ.
ಓಕೆ,
ಕಾನೂನಿನ ಪ್ರಕಾರ ಅವನಿಗೆ ನೋಟಿಸ್ ಬಂದಿದೆ, ಅದನ್ನು ನಾವು ಈ ನೆಲದ ಕಾನೂನಿನ ಪ್ರಕಾರ ಮನ್ನಿಸೋಣ, ಗೌರವಿಸೋಣ. ಹೌದು, ಕಳಿಸಿದ್ದಾರೆ ನೋಟಿಸು, ಸರಿ, ನಾವು ಅದ್ರ ಬಗ್ಗೆನೂ ಏನು ಚಕಾರ ಎತ್ತೋಂಗಿಲ್ಲ, ಎತ್ತೋದು ಬೇಡ. ಏಕೆಂದರೆ ಭಾರತ ಸಂವಿಧಾನದಲ್ಲಿ ಇರೋದ್ರ ಪ್ರಕಾರ, ಅವ್ರ ಕಾನೂನಿನ ಪ್ರಕಾರ ಏನಿದೆ ಆ ಚೌಕಟ್ಟಿನಲ್ಲೇ ನಾವು ನೋಟಿಸ್ ಕಳಿಸಿದ್ದಾರೆ, ಅದಕ್ಕೂ ನಾನು ತಕರಾರಿಲ್ಲ, ಅದು ಒಪ್ಕೊಳ್ಳೋಣ. ಆದರೆ 40 ಲಕ್ಷದ ಮೇಲೆ ಆಗಿದೆಯಲ್ಲ, ಅದಕ್ಕಾದರೂ ಒಂದು ಕೇಳಿದಾರೆ, ಇಲ್ಲ, 42 ಲಕ್ಷ ಆಗಿದೆ ನಿಮ್ಮ UPIಯಲ್ಲಿ, 42 ಲಕ್ಷದ ಮೇಲೆ ಅವರು GST 18% ಹಾಕ್ಬಿಡ್ತಾರೆ, ಅಥವಾ ಏನೋ ಆ ಪದಾರ್ಥಕ್ಕೆ ಏನಿದೆಯೋ ಅಷ್ಟು, ಅವ್ರದ್ದು ಏನು ಲೈನ್ ಆಫ್ ಬಿಸ್ನೆಸ್ ಇದೆ ಅಂತ ನೋಡ್ಕೊಂಡು ಇಷ್ಟು ಅಂತ ಟ್ಯಾಕ್ಸ್ ಕಳಿಸ್ತಾರೆ.
ಅಂದರೆ 40 ಲಕ್ಷದ ನಂತರ ಆಗಿರುವಂಥ ಅಮೌಂಟ್ಗೆ GST ಕಟ್ಟಬೇಕಂತ ಕಳಿಸಿದಾರಾ ಅಥವಾ ಟೋಟಲ್?
ಇಲ್ಲ, ಟೋಟಲ್ಲು 40 ಲಕ್ಷ ಮೀರಿದ ಮೇಲೆ ನೀವು ಟ್ಯಾಕ್ಸ್ ಕಟ್ಟಲೇಬೇಕಲ್ಲ.
ಓಕೆ,
ಸೊ ಅದೂ ನಂಗೆ ಸಮಸ್ಯೆ ಇಲ್ಲ, ಯಾಕೆಂದರೆ 42 ಲಕ್ಷ ಆಗಿದೆ, 42 ಲಕ್ಷದ ಮೇಲೆ ಹಾಕಿದ್ದಾರೆ ಕಟ್ಟಿ ಅಂತ ಹೇಳ್ತಿದ್ದಾರೆ. ಸಮಸ್ಯೆ ಎಲ್ಲಿ ಶುರುವಾಗುತ್ತೆ ನೀವು ಅರ್ಥ ಮಾಡ್ಕೊಳ್ಳಿ. ಈ 40 ಲಕ್ಷಕ್ಕಿಂತ ಕಡಿಮೆ ಇದೆ ಅಂತೇಳಿ ಪಾಪ ಆ ಸಣ್ಣ ಉದ್ದಿಮೆದಾರ ಕಲೆಕ್ಟ್ ಮಾಡಿಲ್ಲ ಜನದ ಹತ್ರ, ಈಗ ಎಲ್ಲಿಂದ ಕೊಡು ಅಂದರೆ ಅವನೆಲ್ಲಿಂದ ಕೊಡ್ತಾನೆ?
ಏನು ಕಲೆಕ್ಟ್ ಮಾಡಿಲ್ಲ ಅವರು?
GST collect ಮಾಡಿಲ್ಲ, ತೆರಿಗೆನ ಜನದ ಹತ್ರ ಕಲೆಕ್ಟ್ ಮಾಡಬೇಕು.
ಓ,
ನಮ್ಮ ಕೆಲಸ ಏನು, ಹೋಟ್ಲಲ್ಲಿ 10 ರೂಪಾಯಿ ಕಾಫಿ ಆಯಿತಾ, ಅದಕ್ಕೆ 5, 5, 10% ಏನೋ ಒಂದಷ್ಟು ಇದರಲ್ಲಿ ಕಾಂಪೋಸಿಷನಲ್ಲಿ ಇದ್ರೆ ಏನೋ ಇಲ್ಲ, ನೀವು ಇದರಲ್ಲಿ ಕೂತಿದ್ದೀರಿ, AC ಹಾಲಲ್ಲಿ 18% ಸರ್ವಿಸು ಬೀಳುತ್ತೆ. ಸೊ 10 ರೂಪಾಯಿ ಕಾಫಿಗೆ 18 ರೂಪಾಯಿ ಟ್ಯಾಕ್ಸ್ ಕೊಟ್ಟು ಏನೋ 16 ರೂಪಾಯಿ 15 ರೂಪಾಯಿ ಆಗಿರುತ್ತೆ, ಅದು ಕೊಟ್ಟು ಬಂದಿರ್ತೀರ. ಸೊ ಅವನು ಸಣ್ಣ ಉದ್ದಿಮೆದಾರನಿಗೆ ಅವನಿಗೆ ತೊಂದರೆ ಬರಲ್ಲ. ಯಾಕಂದರೆ ಅವ್ನು 10 ರೂಪಾಯಿ ಅವನ ಪದಾರ್ಥದ ಬೆಲೆ ತೊಗೊಂಡಿದ್ದಾನೆ, GST ಅವ್ನು ಕಲೆಕ್ಟ್ ಮಾಡಿದ್ದಾನೆ ನಿಮ್ಮ ಹತ್ರ, ಅದನ್ನು ಅವನು ಸರ್ಕಾರಕ್ಕೆ ಕಟ್ತಾನೆ, ಅವನಿಗೇನು ಅದರಲ್ಲಿ ಲಾಸ್ ಇಲ್ಲ. ಯಾಕಂದರೆ ಅವ್ನು ಗ್ರಾಹಕರಿಂದ ತೊಗೊಂಡ ಅದನ್ನೇ ಈತ ಇಲ್ಲಿಗೆ ಕಟ್ತಾ ಇದ್ದಾನೆ. ಈ ಸಣ್ಣ ಉದ್ದಿಮೆದಾರನ ಕೇಸಲ್ಲಿ ಏನಾಗಿದೆ, ಪಾಪ ಅವ್ನು ನನ್ನ 40 ಲಕ್ಷ ಎಲ್ಲಾಗುತ್ತೆ ನನಗೆ ವರ್ಷದಲ್ಲಿ ಅಂತ ಅಂದ್ಕೊಂಡ್ಬಿಟ್ಟು ಆತ ಕಲೆಕ್ಟೇ ಮಾಡಿಲ್ಲ. ಯಾಕಂದರೆ is not a registered dealer, ಅವ್ನು ರಿಜಿಸ್ಟ್ರೇ ಮಾಡ್ಕೊಂಡಿಲ್ಲ GST ಹತ್ರ, ಹಾಗಾಗಿ ಅವ್ನು ಕಲೆಕ್ಟೇ ಮಾಡಿಲ್ಲ.
Correct,
ಈಗ ನೀವು ಅವ್ನು UPIನ ಎಲ್ಲ ಟ್ರ್ಯಾಕ್ ಮಾಡಿ ಇದು ಮಾಡಿ ಒಂದೇ ಸರಿ ನಿದ್ದೆಯಿಂದ ಎದ್ದವ್ರಂಗೆ ಬಂದ್ಬಿಟ್ಟು ಮೈ ಮೇಲೆ ಬಂದವ್ರಂಗೆ ಕೊಡು ಕೊಡು ಅಂದರೆ ಈಗ 42 ಲಕ್ಷದ ಮೇಲೆ 10%, 18%, 12% ಎಷ್ಟು ಅಪ್ಲಿಕಬಲ್ ಆಗುತ್ತೋ ಅದನ್ನು ತೊಗೊಂಬಂದು 5% ಕಟ್ಟು ಅಂತಂದರೆ 4 ವರ್ಷದ್ದು 20-25 ಲಕ್ಷ ಬಂದು ಕೂತ್ಕೊಂಡ್ರೆ ಎಲ್ಲಿಂದ ಕಟ್ತಾನೆ ಅವನು? ಯೋಚನೆ ಮಾಡಿ. ಆಮೇಲೆ 40 ಲಕ್ಷ ಏನೋ ಬಹಳ ದೊಡ್ಡದು ಅನ್ನೋ ಥರ ಮಾತಾಡ್ತಾರಲ್ಲ ಜನ, ಒಂದು ವಿಷಯ ಹೇಳ್ತೀನಿ, 40 ಲಕ್ಷದ ಮೇಲೆ 15% ಬೇಡ, 20% ಲಾಭ ಅಂದರೂ 6ರಿಂದ 9 ಲಕ್ಷದ ಮೇಲೆ ಅವನಿಗೆ ಲಾಭ ಇಲ್ಲ ಅದರಲ್ಲಿ. ಅರ್ಥ ಆಯ್ತಾ? ಆ 8-6 ಲಕ್ಷದಲ್ಲಿ ಇವತ್ತು ಬೆಂಗಳೂರಿನಲ್ಲಿ ಯಾವ ಮಟ್ಟದ ಜೀವನ ಮಾಡ್ಬೋದು ವರ್ಷದಲ್ಲಿ ನೀವೇ ಯೋಚನೆ ಮಾಡಿ ನೋಡಿ.
ಎಕ್ಸಾಕ್ಟ್ಲಿ. 40 ಲಕ್ಷ ಬಂದಿರೋದು ಅದು ಅದರಲ್ಲಿ ಖರ್ಚುಗಳು, ಟರ್ನ್ ಓವರ್ ಅಷ್ಟೇ ಅದು.
ಟರ್ನ್ ಓವರ್ ಅದು ಅಷ್ಟೇ, ಅದು
ಅವನ ಪ್ರತಿದಿನದ ಖರ್ಚು, ಬಾಡಿಗೆ, ಅವನು ಅಲ್ಲಿ ಸರ್ವಿಸಸ್ಗೂ ಪ್ರಾಡಕ್ಟ್ಗೂ ಕೊಡಬೇಕಾಗಿರೋ ದುಡ್ಡು ಅದೆಲ್ಲ ಅದರಲ್ಲಿ
ಎಲ್ಲ ಸೇರ್ಕೊಂಡಿದೆ. ಅದು ಇನ್ನೂ ಒಂದು ಅಂಶ ಹೇಳ್ತೀನಿ ಕೇಳಿ, ಅವನು ಅದಕ್ಕೆ ಅವ್ನ ಮನೆ ಬಾಡಿಗೆನೂ ಕೊಟ್ಟಿರ್ತಾನೆ. ನಿಮ್ಮ 40 ಲಕ್ಷ ಪೂರ್ತಿ ಬಿಸ್ನೆಸ್ಸು ಅಂದ್ಕೋಬೇಡಿ, ಮಕ್ಕಳು ಫೀಸು ಅಲ್ಲೇ ಕಟ್ಬಿಟ್ಟಿರ್ತಾನೆ. ಇವತ್ತು ಯಾರೂ ತಗೊಳ್ಳದೆ ಎಲ್ಲ UPI ಮಾಡಿ, ಎಲ್ಲ GPay ಮಾಡಿ, ಅದೇ ಹಿಂಗೆ ಅಂತ ಹೇಳ್ತಾರೆ, ಎಲ್ಲ ಹಾಗೆ ಹೋಗುತ್ತೆ. ಈಗ ಮಕ್ಕಳು ಫೀಸ್ ಕಟ್ಟಿರ್ತಾನೆ, ಮನೆ ಬಾಡಿಗೆ ಕಟ್ಟಿರ್ತಾನೆ, ಇನ್ನೊಬ್ರಿಗೆ ಯಾರಿಗೋ ಕೊಟ್ಟಿರ್ತಾನೆ. ಎಲ್ಲದಕ್ಕಿಂತ ಪ್ರಮುಖವಾಗಿ ಇನ್ನೊಂದು ಅಂಶ ಗಮನಿಸಿ, ಆತ ಸಾಲ ತೊಗೊಂಡು ಬಂದ್ಬಿಟ್ಟಿರ್ತಾನೆ, 10 ಲಕ್ಷನೋ 5 ಲಕ್ಷನೋ. ಅವನಿಗೆ ಬ್ಯಾಂಕ್ ಕೊಡಲ್ಲ ಸ್ವಾಮಿ, ಮುಖ್ಯವಾಹಿನಿ ಬ್ಯಾಂಕುಗಳು ಯಾರಿದೆ ಯಾರು ಕೊಡಲ್ಲ. ನಿಮ್ಮ ಪುಸ್ತಕ ಬುಕ್ಸ್ ಆಫ್ ಅಕೌಂಟ್ಸ್ ತುಂಬ ಸ್ಟ್ರಾಂಗ್ ಇದ್ದರೆ ಬ್ಯಾಂಕ್ ಹುಡ್ಕೊಂಬರ್ತಾರೆ, ತಗೊಳ್ಳಿ ತಗೊಳ್ಳಿ ಅಂತಾರೆ. ಅವ್ರಿಗೆ ಅವಶ್ಯಕತೆ ಇರಲ್ಲ. ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಬ್ಯಾಂಕ್ ಕೊಡಲ್ಲ.
ಕೊಡಲ್ಲ.
ಇದೇ ಪರಮ ಸತ್ಯ. ಯಾರು ಬ್ಯಾಂಕರ್ಗಳು ನೋಡ್ತಿದ್ರೆ ನಿಮ್ಮ ಮನಸ್ಸನ್ನು ನೀವೇ ಕೇಳ್ಕೊಂಡು ನೋಡಿ. ಯಾಕಂದರೆ ಪಾಪ ಅವ್ರನ್ನೂ ಬೈಯೋಕ್ಕಾಗಲ್ಲ, they are bound by the loss, ಕೊಡಂಗಿಲ್ಲ, ಅವನ ಹತ್ರ ಏನೂ ಇಲ್ಲ ಅಂತ. ಅವನೇನು ಮಾಡ್ತಾನೆ, ಎಲ್ಲೋ ಮೀಟ್ರ್ ಬಡ್ಡಿಗೆ ಹೋಗ್ತಾನೆ ಗೊತ್ತಾ, ಪಾಪ ಅವ್ನು ಹೋಗಿ ತರ್ತಾನೆ. ಸೊ ಅವನು ವಾರಕ್ಕೆ ಬಡ್ಡಿ ಕಟ್ತಿರ್ತಾನೆ, 15 ದಿನಕ್ಕೆ ಬಡ್ಡಿ ಕಟ್ತಿರ್ತಾನೆ, ತಿಂಗಳಿಗೆ ಅವನದು ಗೊತ್ತಿಲ್ಲ. ಕೆಲವರು ಡೈಲಿ ಕೊಡ್ತಾರೆ, ದಿನ 200 ರೂಪಾಯಿ 300 ರೂಪಾಯಿ ಕೊಡ್ತಾ ಇರ್ತಾರೆ. ಎಲ್ಲ ಅವರು UPI ಮೂಲಕ ಹೋಗುತ್ತೆ. ಅಂದರೆ ನಿಮ್ಮ ಕಣ್ಣಿಗೆ ಗೊತ್ತಿಲ್ಲದೆ ಅವ್ನು ಯಾವುದೋ 8 ಲಕ್ಷ ಸಾಲ ತಂದಿರ್ತಾನೆ, 5 ಲಕ್ಷ ಸಾಲ ತಂದಿರ್ತಾನೆ, ಏನೋ ಒಂದು ಪುಟ್ಟ ಅವನಿಗೆ ಗೂಡು ಅಂಗಡಿ ಮಾಡ್ಕೊಂಡಿರ್ತಾನೆ. ಆ 5 ಲಕ್ಷಕ್ಕೆ 5 ಲಕ್ಷ ಬಡ್ಡಿ ಕಟ್ಟಿರ್ತಾನೆ ಅವನು. ಅದು ಎಲ್ಲ UPIಯಲ್ಲೇ ಹೋಗಿರುತ್ತೆ. ಅವ್ನು ತಂದಿದ್ದು ನಿಮಗೆ ಲೆಕ್ಕ ಬರಲಿಲ್ಲ, ಹೋಗಿದ್ದು ಲೆಕ್ಕ ಬಂತಷ್ಟೇ. ಯಾಕೆಂದರೆ ತಂದಿದ್ದು ಅವ್ನು ಕ್ಯಾಶಲ್ಲಿ ತಂದಿರ್ತಾನೆ. ಯಾಕೆಂದರೆ ನೀವು ಕೊಡಲ್ವಲ್ಲ. ಯಾವ ಸಂಸ್ಥೆಗಳು ಹೆಲ್ಪ್ ಮಾಡ್ತೀರಾ ನೀವು? ಯಾರೂ ಹೆಲ್ಪ್ ಮಾಡಲ್ಲ. ಅವನು ಏನೋ ಕಷ್ಟಪಟ್ಟು ಅವ್ನ ಬದುಕು ಅವ್ನು ಕಟ್ಕೊಂಡಿದ್ದಾನೆ ಅಲ್ವಾ ಗೌರೀಶ್ ಅವರೇ?
ಎಕ್ಸಾಕ್ಟ್.
ಈಗ ನೀವು ಅದು ಹೋಗಿ ಅವನ್ನ ಕೆದಕ್ತೀರಾ, ಎಲ್ಲಿ ಕೊಡು ಅಂತೀರಾ. ಎಂಥ ವಿಚಿತ್ರ ಪರಿಸ್ಥಿತಿ. ಈಗ ಕರ್ನಾಟಕ ಸರ್ಕಾರ ಹೇಳುತ್ತೆ, GST ಅದು ಸೆಂಟ್ರಲ್ ಗೌರ್ಮೆಂಟು, ನಮ್ಮ ಪರಿಧಿಗೆ ಬರುವಂಥದ್ದಲ್ಲ ಅಂತ ಇವರು ನುಣುಚ್ಕೋತಾರೆ. ಅವ್ರು ಹೇಳ್ತಾರೆ, ಅದು ಸೆಂಟ್ರಲ್ ಕರ್ನಾಟಕ ಅವರು, ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕರ್ನಾಟಕದವರು ಅವ್ರು ಇಶ್ಯೂ ಮಾಡಿರೋ ನೋಟಿಸು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಸೆಂಟ್ರಲ್ ಹೇಳುತ್ತೆ. ಈ ಥರ ಮಾತುಗಳು ಆಡ್ತಾರೆ. ಮಧ್ಯ ಯಾರು ಇವತ್ತು ಬಡಪಾಯಿ ವರ್ತಕರು ಒದ್ದಾಡ್ತಾ ಇದ್ದಾರಲ್ಲ, ನೀವು ಹೇಳಿ ಈಗ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ ಸಾಧ್ಯನಾ? ಆಯಿತು, ಇವರು ಒಂದು 10 ದಿನ ಬಿಟ್ಟು ಅದನ್ನು ಮನ್ನಾ ಮಾಡ್ಬೋದು. ಆ 10 ದಿನದ ಮಾನಸಿಕ ನೋವು ಅವ್ರು ಅನುಭವಿಸಿದ್ರಲ್ಲ, ಅದನ್ನು ಯಾರೀ ಕಟ್ಕೊಡ್ತಾರೆ?
ಎಕ್ಸಾಕ್ಟ್ಲಿ. ಅದ್ರ ಜೊತೆಗೆ ಇನ್ನೊಂದು ಏನಾಗ್ತದೆ, ತುಂಬ ಜನ ವ್ಯಾಪಾರಸ್ಥರು ಈಗ UPI ಮೂಲಕ ಬೇಡ, ನಮಗೆ ದುಡ್ಡು ಕೊಡಿ ಅನ್ನೋ ಥರದ್ದಾಗಿದೆ. ಹೀಗಾಗಿ ಇದು ಗ್ರಾಹಕರಿಗೂ ತೊಂದರೆ ಆಗ್ತದೆ. ಯಾಕಂದ್ರೆ ಗ್ರಾಹಕರ ಹತ್ರ ಕೊಡೋಕೆ ದುಡ್ಡೇ ಇಲ್ಲ, ಕ್ಯಾಶ್ ಅಂತ ಎಲ್ಲಿ ಲಿಕ್ವಿಡಿಟಿ ಎಲ್ಲ ಬ್ಯಾಂಕಲ್ಲಿ ಇಟ್ಕೊಂಡಿರ್ತಾರೆ, UPI ಮೂಲಕ ಮಾಡ್ತಾರೆ.
ಹೌದು, ವರ್ತಕರು ಏನು ಮಾಡ್ತಿದ್ರು ಅಂದರೆ, ಇದು ನಿಮಗೂ ಆಗಿರುತ್ತೆ ಅನುಭವ, ನನಗೂ ಆಗಿರುವಂಥದ್ದು. ನಾವೆಲ್ಲರ ಹೋಗಿ ಅಕಸ್ಮಾತ್ ಏನೋ ಈ ಇರ್ಲಿ ಬಿಡು, ಈ ನೋಟು ತುಂಬ ದಿನದಿಂದ ಹೋಗಿಲ್ಲ, 100 ರೂಪಾಯಿ ಇಟ್ಕೊಂಡು ಏನು ಮಾಡೋದು ಅಂತ ಕೊಟ್ಟರೆ 60 ರೂಪಾಯಿ ಆಗಿದೆ, ಏನೋ ಒಂದು ಪಾನಿಪುರಿ ತಿಂದಿರ್ತೀರ ಅಂದರೆ, ಸರ್ GPay ಮಾಡಿಬಿಡಿ, ನನ್ನ ಹತ್ರ ಚೇಂಜ್ ಇಲ್ಲ ಅಂತ 100 ರೂಪಾಯಿ ಕೊಟ್ಟರೆ ಇಸ್ಕೋತಾ ಇರಲಿಲ್ಲ. ಆ ಮಟ್ಟಕ್ಕೆ ಭಾರತ ಡಿಜಿಟಲೈಸ್ ಆಗಿತ್ತು, ಅದ್ಭುತವಾಗಿ ಭಾರತ ರಿಫಾರ್ಮ್ ಆಗಿತ್ತು.
ಹೌದು,
ಆಯಿತಾ? ಈಗ ತಿರ್ಗಾ ಆ ಒಂದು ಅದ್ಭುತವಾದ ವ್ಯವಸ್ಥೆನ ಹಳ್ಳ ಹಿಡಿಸ್ತಾ ಇದ್ದಾರೆ.
ಎಸ್ ಎಸ್
ಈಗ ಯಾರು ಜನಕ್ಕೆ ಯಾರಿಗೂ ಈಗ ಅವ್ರು ಜನ ದುಡ್ಡು ಕೊಡ್ತೀನಿ ಅಂದರು ಈಗ ಅವ್ರು ತಗೋತಾ ಇಲ್ಲ. ಮೊದ್ಲು ಹೆಂಗಾಗ್ತಿತ್ತು, ಯಾರ ತನ ಇದ್ದೋರು 100 ರೂಪಾಯಿ ಕೊಟ್ಟರು ಸರ್ ಇನ್ನು 40 ರೂಪಾಯಿ ನನ್ನ ಹತ್ರ ಚೇಂಜೇ ಇಲ್ಲ, ನೀವು GPay ಮಾಡಿ ಹೋಗಿ ಅಂತ ಇದ್ದೋರು ಇವತ್ತು ನನಗೆ ಅದ್ರ ಸವಾಸನೆ ಬೇಡ ಅಂತಾರೆ.
ಕರೆಕ್ಟ್ ಕರೆಕ್ಟ್.
ಯಾಕೆಂದರೆ ಒಬ್ಬ ಹೂವು ಮಾರೋ ವ್ಯಾಪಾರಿಗೆ 10 ಲಕ್ಷನೋ 15 ಲಕ್ಷನೋ ನೀವು ನೋಟಿಸ್ ಕಳಿಸಿದ್ರೆ ಅವ್ನ ಜೀವಮಾನದಲ್ಲಿ ಅಷ್ಟು ಹಣ ಒಟ್ಟಿಗೆ ನೋಡಿರಲ್ಲ ರೀ. ಅದೇನೋ ಬಂದಿರುತ್ತೆ ಹೋಗಿರುತ್ತೆ, ಟರ್ನ್ ಓವರ್ ಆಗಿರುತ್ತೆ. ಒಂದು ಹಣದುಬ್ಬರ ಅಂತ ಒಂದಿದೆ, ಇನ್ಫ್ಲೇಷನ್ ಅಂತೀವಿ ಅದನ್ನು ಕಲೆಕ್ಟ್ ಇದು ಮಾಡ್ರಪ್ಪ. 2019ರಲ್ಲಿ ಇದು GST limit set ಮಾಡಿದ್ದು 40 lakhs 20 lakhs ಅಂತ. ಈಗ 2025ರಲ್ಲಿ ಕೂತಿದ್ದೀವಿ. ನೀವೇ ಮನಸ್ಸಿಗೆ ಕೇಳ್ಕೊಂಡು ನೋಡಿ, ಜಗತ್ತಿನಲ್ಲಿ ಅಕ್ಕಪಕ್ಕ ಎಲ್ಲ ಕೇಳಿ ನೋಡಿ, ಎಲ್ಲ ದುಪ್ಪಟ್ಟಾಗೋಗಿದೆ, ಎಲ್ಲ ಡಬಲ್ ಆಗೋಗಿದೆ, ಎಲ್ಲದ್ರ ಬೆಲೆನೂ ಡಬಲ್ ಆಗಿದೆ. ಮೈಸೂರು ನಗರದಲ್ಲಿ ಸೋಕಾಲ್ಡ್ ಏನೋ ಒಂದು ನಿದ್ದೆ ಮಾಡೋರ ನಗರ, ಇದೇನು ಹೇಳ್ತಾರೆ ಸೋಂಬೇರಿಗಳ ನಗರ ಅಂತ ಹೇಳ್ತೀರ, ಅಂಥ ಕಡೆ 10 by 10ಗೆ 10,000 ರೂಪಾಯಿ ಇವತ್ತು ಇದಾಗೋಗಿದೆ. ಅದೇನು ತೀರಾ ನಾನು ಮೈನ್ ಸ್ಟ್ರೀಟಲ್ಲಿ ಹೇಳ್ತಾ ಇಲ್ಲ, ಯಾವುದೋ ಬೇರೆ ಗಲ್ಲಿಗಳಲ್ಲೇ 10,000 ರೂಪಾಯಿ ರೆಂಟ್ ಆಗಿದೆ. ಬೆಂಗಳೂರು ಬಗ್ಗೆ ನಾನು ಮಾತೇ ಆಡಲ್ಲ, ಯಾಕೆಂದರೆ ಕೈಗೆ ಎಟ್ಕಲ್ಲ, ನ್ಯೂಯಾರ್ಕಲ್ಲಿ ಇಲ್ಲ ಆ ಮಟ್ಟದ ರೆಂಟ್ಸು ಇವತ್ತಿಲ್ಲಿದೆ. ನಾನು I'm not joking. ನೀವು ಯುರೋಪಿಂದ ಅಥವಾ ಅಮೆರಿಕದ ಬೇರೆ ಯಾವುದೋ ಸಿಟಿಗಳಲ್ಲಿ ಹೋಗಿ ಅಂಗಡಿ ತೆಗಿಬೋದು ಇವತ್ತು, ಅದನ್ನು ಮೀರಿದ ಬಾಡಿಗೆ ರೇಟ್ ಇಲ್ಲ ಆಗಿ ಕೂತಿದೆ ಇಲ್ಲಿ. Real estate is crazy in India. ನೀವು ಬಾಂಬೆ, ಡೆಲ್ಲಿ, ಬೆಂಗಳೂರು ಅಂತ ನೋಡಿಬಿಟ್ರೆ ಅಷ್ಟಷ್ಟು ದೊಡ್ಡ ಮಟ್ಟದ ಬಾಡಿಗೆಗಳು. ಅವನು ಅದನ್ನೆಲ್ಲ ಕುಟ್ಕೊಂಡು ಅವ್ನಿಗೆ ಏನು ಹೊಡಿಯೋದು. ನನ್ನ ಸ್ನೇಹಿತ ಒಬ್ಬ is no more, corona ಟೈಮಲ್ಲಿ ಹೋಗ್ಬಿಟ್ಟ ಪಾಪ. ಆತ ಇದೇ ಥರ ಡಿಪಾರ್ಟ್ಮೆಂಟಲ್ಲಿ ಇದ್ದವನು, ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ. ಆತ ಹೇಳೋನು, ಬಿಸ್ನೆಸ್ ಮಾಡೋರು ಅಂದರೆ ಹೆಂಗೆ ಗೊತ್ತೇನೋ ರಂಗ, ಕೋಳಿ ಹೊಡೆದ್ರೆ ಪುಕ್ಕ ಕಣೋ, ಅವ್ರ ಕೈಲಿ ಖಾಲಿ ಪುಕ್ಕ ಉಳಿಯುತ್ತಷ್ಟೇ ಅಂತ. ಅಂದರೆ ಅದ್ರ ಮೀಟ್ ಮಾಂಸ ಏನಿದೆ ಅದು ಪೂರ್ತಿ ಹಿಂಗೆ. ಅವನು ಯಾರೋ ವ್ಯಾಪಾರಸ್ಥ ಅವ್ನಿಗೆ ಇವನಿಗೆ ಸಪ್ಲೈ ಮಾಡಿರ್ತಾನಲ್ಲ, ಸಪ್ಲೈ ಮಾಡ್ದವನಿಗೆ ಕೊಟ್ಬಿಡ್ಬೇಕು, GST ಕಟ್ಟು, ಇನ್ನೊಂದು ಕಟ್ಟು, 120 ಎಲ್ಲ ಕಟ್ಟಿ ಕೊನೆಗೆ ಅವ್ನು ಉಳಿಯೋದು ರೆಂಟ್ ಕಟ್ಟಬೇಕು, ಯಾರೋ ಇಬ್ಬರಿದ್ರೆ ಅವರಿಗೆ ಸಂಬಳ ಕೊಡಬೇಕು, ಯಾರೋ ಅವ್ನ ಅಸಿಸ್ಟೆಂಟ್ ಒಬ್ಬ ಇದ್ದರು ಅವ್ನಿಗೊಂದು 10,000 ರೂಪಾಯಿ ಹಾಕಿರ್ತಾನೆ, ಅದು ಎಲ್ಲವುದು ಅಲ್ಲೇ ಬಂದುಬಿಟ್ಟಿರುತ್ತೆ. ಸೊ ಅದು ಉಳಿದಿದ್ದೇನು ಅವನಿಗೆ ಅಂತ ನೋಡಿಕೊಂಡ್ರೆ ಅವ್ನಿಗೇನು ಗೊತ್ತಾ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಸೈಕಲ್ಗೆ ಸ್ಟ್ಯಾಂಡ್ ಹಾಕ್ಬಿಟ್ಟು ಸೈಕಲ್ ಹೊಡೆದಂಗೆ ಅವನು.
ಪಾಪ ಅವನ ಹತ್ರ ಏನೂ ಉಳಿದಿರೋದಿಲ್ಲ.
ಈ ಸಮಸ್ಯೆ ಮುಂದೆ ಬರಬಾರ್ದು ಅಂದರೆ GST council ಏನು ಮಾಡಬೇಕು, ಆ ಡಿಪಾರ್ಟ್ಮೆಂಟ್ ಏನು ಮಾಡಬೇಕು ಅನ್ನೋದು ಒಂದಾದರೆ, ವ್ಯಾಪಾರಿಗಳು ಏನು ಮಾಡಬೇಕು ಅನ್ನೋದು ಒಂದು. ಸೊ ಈ ಎರಡು ಪ್ರಶ್ನೆಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಒಂದು ಇವತ್ತಿಗೆ ತಾತ್ಕಾಲಿಕವಾಗಿರೋದು ಅಂತಂದರೆ ಈ ಸಣ್ಣ ವ್ಯಾಪಾರಿಗಳೆಲ್ಲ ಅವರೆಲ್ಲ ಸಾಂಘಿಕವಾಗಿ ಇದನ್ನು ಪ್ರತಿಭಟಿಸಬೇಕು. ಸಾಂಘಿಕವಾಗಿ ಎಲ್ಲರೂ ಒಟ್ಟುಗೂಡಿದ್ರೆ ಅದರಲ್ಲಿ ಬಲ ಇದೆ. ಒಂದು ಧ್ವನಿಯಲ್ಲಿ ಹೇಳ್ಬೇಕು, ಇದು ಆಯಿತು, ನಮ್ಗೆ ಗೊತ್ತಿಲ್ಲ, ಆಯಿತು 40 ಲಕ್ಷ ಮೀರಿದೆ ಆಗಿರ್ಬೋದು, ನಾನು ಅದನ್ನು ಇಲ್ಲ ಅಂತ ಹೇಳೋದಿಲ್ಲ. ಯಾಕೆಂದರೆ ಅವರೇನೋ ಇದರಲ್ಲಿ ನೋಡಿದ್ದಾರೆ, ಮಾಡಿದ್ದಾರೆ, ಅದು ಕೊಟ್ಟಿದ್ದಾರೆ, ಅದನ್ನು ಯಾವುದನ್ನು ನಾನು ಖಂಡಿಸ್ತಾ ಇಲ್ಲ. ಅವ್ರ ಕೆಲಸ ಅವ್ರು ಮಾಡಿದ್ದಾರೆ, ಮಾಡಲಿ. ಸಮಾಜದಲ್ಲಿ ಒಂದು ಲಾ ಆ್ಯಂಡ್ ಆರ್ಡರು ಅಥವಾ ಒಂದು ಶಿಸ್ತು ತರಬೇಕು ಅನ್ನೋದಕ್ಕೆ ಹಂಗೆ ಮಾಡ್ತಿದ್ದಾರೆ, ಅದ್ರ ಬಗ್ಗೆನೂ ನಂದೇನು ಇದಿಲ್ಲ, ಮಾಡಲಿ, ಅವೆಲ್ಲ ಮಾಡಬೇಕಾದ್ದೇ. ಆದರೆ ಅವನಿಗೆ ಗೊತ್ತಿಲ್ಲ ಪಾಪ. ಜನ ತುಂಬ ಜನ ಹೇಳ್ತಾರೆ, ಅಯ್ಯೋ ನೋಟಿಸ್ಗೆ ಉತ್ತರ ಕೊಡೋಕ್ಕೇನು, ಅವ್ನು ಅಷ್ಟು ದೊಡ್ಡ, ಅವನಿಗೆ 40. ನೀವು ಅನ್ಕೋತೀರಾ, ನಾನು I have come across so many people, ಏನು ಗೊತ್ತಾ, ಡಿಗ್ರಿ ಆಗಿರೋರು ಒಂದು ಸಣ್ಣ ಫಾರಮ್ ಫಿಲಪ್ ಮಾಡೋಕ್ಕೆ ಬರಲ್ಲ, ಇವತ್ತಿನ ಸತ್ಯ ಇದು. ಅಂಥದ್ದು ನೀವು ಆ ಹೂವು ಮಾರೋನು, ಆ ತರಕಾರಿ ಮಾರೋನು, ಅಥವಾ ಇನ್ನೊಬ್ರು ಯಾರೋ ಒಬ್ಬ ವ್ಯಕ್ತಿಗೆ ಹೋಗಿರೋರು, ಆತ ನೋಟಿಸ್ನ ಹೆಂಗೆ ಓದೋಕ್ಕೆ ಸಾಧ್ಯ ಅವನು? ಸೊ ಈಗ ಸಾಂಘಿಕವಾಗಿ, ಆಮೇಲೆ ನೀವು ಯಾವುದು 3 ವರ್ಷದ್ದೆಲ್ಲ ನಿದ್ದೆಯಿಂದ ಎದ್ದಂಗೆ ಇವಾಗ ತಕ್ಷಣ ಕೊಟ್ಟರೆ ಎಲ್ಲಿಂದ ಬರ್ತಾನೆ, ಎಲ್ಲಿಂದ ಕೊಡ್ತಾನೆ? ಸೊ ಇವಾಗ ನೀವು ಮಾಡಬೇಕಾದಿಷ್ಟೇ ಪರಿಹಾರ ಇದೇನೆಂದರೆ, ಇವರು ಸಾಂಘಿಕವಾಗಿ ಅದನ್ನು ಪ್ರತಿಭಟಿಸಬೇಕು. ಆಮೇಲೆ ಹೇಳಬೇಕು, ಆಯಿತು ನಮ್ಮಿಂದ ತಪ್ಪಾಗಿರ್ಬೋದು, 40 ಲಕ್ಷ ಮೀರಿರ್ಬೋದು, ಈಗ ನಾವು ರಿಜಿಸ್ಟ್ರೇಷನ್ ಮಾಡಿಸ್ಕೋತೀವಿ, GSTಲಿ ರಿಜಿಸ್ಟರ್ ಮಾಡ್ಕೊಳ್ಳೋದು. ಪರಿಹಾರ ಮಾರ್ಗಗಳೇನು ಅಂದರೆ ರಿಜಿಸ್ಟರ್ ಮಾಡ್ಕೋಬೇಕು, ತಪ್ಪಿಲ್ಲ, ನಾವು ರಿಜಿಸ್ಟರ್ ಮಾಡ್ಕೋಬೇಕು. ನಾವು ಅನ್ರಿಜಿಸ್ಟರ್ಡ್ ಆಗಿ ಉಳಿದ್ರೆ ನಮ್ಮ GDPನೂ ಮೇಲೋಗಲ್ಲ. ಹಾಗಾಗಿ ಅವ್ರು ರಿಜಿಸ್ಟರ್ ಮಾಡ್ಕೊಳ್ಳಿ, ಯಾವುದೂ ತಪ್ಪಲ್ಲ, ಇದುವರೆ ತನಕ ಆಗಿರೋದೆಲ್ಲ ಸರಿನೇ. ತಪ್ಪೇನಾಗಿದೆ ಅಂದರೆ ಅವ್ರ ತಲೆ ಮೇಲೆ ಕೂತ್ಕೊಂಡು 25 ಲಕ್ಷ ಕೊಡು ಅಂದರೆ ಎಲ್ಲಿಂದ ತರ್ತಾನೆ ಅವನು? ಅವ್ನಿಗೆ ಅಷ್ಟು ಲಾಭವೇ ಇಲ್ಲ. ನೀವು ಒಟ್ಟಿಗೆ ಅವ್ನಿಗೆ ಅಷ್ಟು ಇಶ್ಯೂ ಮಾಡಿದ್ರೆ ಆಗಲ್ಲ. ಹಾಗಾಗಿ ಒಂದು ಸಾಂಘಿಕ ಹೋರಾಟ, ಎರಡು ನೆಕ್ಸ್ಟು ರಿಜಿಸ್ಟರ್ ಆಗೋದು, ಮೂರು ಇವಾಗ ಸದ್ಯಕ್ಕೆ ಅವ್ರಿಗೆ ಏನೋ ಒಂದು ಮಿನಿಮಲ್ 5,000 10,000 ದಂಡ ವಿಧಿಸಿ ಬಿಡೋದು. ನೀವು ಅಷ್ಟಷ್ಟು ದೊಡ್ಡದು ಇದನ್ನು ಕೊಟ್ಟರೆ ಆಗಲ್ಲ. ನೀವು ನಂಬೋದಿಲ್ಲ, ಒಬ್ಬ ಕ್ಷೌರಿಕ, ನನ್ನ ಸ್ನೇಹಿತರೊಬ್ಬರು ಇವತ್ತೇ ಸಿಕ್ಕಿದ್ರು, ಅವ್ರ ಹತ್ರ ನಾನು ಮಾತಾಡ್ತಾ ಇದ್ದೆ. ಒಬ್ಬ ಕ್ಷೌರಿಕ ಒಂದು ವಾರದಿಂದ ಆತ ಇದನ್ನು ಅಂಗಡಿ ತೆಗೆದಿಲ್ಲ, ಮುಚ್ಚಿಬಿಟ್ಟಿದ್ದಾನೆ. ಭಯದಲ್ಲಿ ಆತ ನಾಳೆ ಏನನ್ನ ಮಾಡ್ಕೊಂಡ್ರೆ ಯಾರು ಕಾರಣ ಇದಕ್ಕೆ?
ಓಕೆ.
ಆತನಿಗೂ ಅಷ್ಟು ದೊಡ್ಡದೊಂದು ಬಂದುಬಿಟ್ಟಿದೆ. ಅವನು ಹೇಳ್ತಾನೆ, ಅಯ್ಯೋ ನಾನು ಆ ಕೈ ಸಾಲ ಈ ಕೈ ಸಾಲ ಏನೇನೋ 120 ಎಲ್ಲ GPಯಲ್ಲೇ ಮಾಡಿಬಿಟ್ಟಿದ್ದಾನೆ ಆತ. ಅವನಿಗೆ ಬರೀ ಅವ್ರು ತಿಳ್ಕೊಂಡಿರೋದೇನೆಂದರೆ ಸಲೂನಲ್ಲಿ ಅವ್ನಿಗೆ ಅಷ್ಟು ದೊಡ್ಡದು ಹಣ ಇದೆ ಅಂತ. ಅವ್ನಿಗೆ ಅಷ್ಟು ಹಣನೇ ಇಲ್ಲ. ಅವನಿಗೆ ಒಂದು ವಾರದಿಂದ ಭಯದಲ್ಲಿ ಅಂಗಡಿನೇ ತೆಗ್ದಿಲ್ಲ ಅಂತ ಹೇಳ್ತಾಯಿದ್ರು. ಇದು ಒಂದು, ನಾನು ಹತ್ತಾರು ಜನ ಸಣ್ಣ ವ್ಯಾಪಾರಿಗಳ ಜೊತೆ ಮಾತಾಡ್ತಾ ಇದ್ದೀನಿ ಪ್ರತಿದಿನ. ಅದು ನಾನು ಬೇಕಂತ ಹೋಗಿ ಮಾತಾಡ್ತಿರೋದಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾರೆ, ಅಲ್ಲಿ ನೋಡ್ತಾರೆ, ಮೆಸೇಜ್ ಮಾಡ್ತಾರೆ, ಹಣ ಒಂದು ನಿಮಿಷ ಮಾತಾಡಬೇಕು ಸಾರ್, ಒಂದು ನಿಮಿಷ ಮಾತಾಡಬೇಕು ಅಂತಾರೆ. ಏನಪ್ಪ ಅಂತ ಕೇಳಿದಾಗ ಒಬ್ಬೊಬ್ಬರು ಕತೆಗಳು. ಈಗ ನಾನು ಹೇಳ್ತಿರೋದು ಯಾವುದು ಸುಮ್ಮನೆ ಹಾಗೆ ನಾನು ಸೃಷ್ಟಿ ಮಾಡ್ಕೊಂಡು ಹೇಳ್ತಿರೋವಂಥದ್ದಲ್ಲ ಗೌರೀಶ್ ಅವರೇ. ನಿಜವಾದ ನೋವುಗಳು ಅಲ್ಲಿ ಹೋದಾಗ ನಿಮಗೆ ಗೊತ್ತಾಗುತ್ತೆ. ಅದು ಒಂದೇ ಅಲ್ಲ ಆಯಾಮ ಇರೋದು. ನಿಮ್ಗೆ ಇವಾಗ ನೋಡಿದಾಗ ಜನ ಬಾಯಿಗೆ ಬಂದಂಗೆ ಬರೀತಾರೆ. ಆ ಸಣ್ಣ ಉದ್ದಿಮೆದಾರ ಅಂದರೆ ತೆರಿಗೆ ಕಳ್ಳ ಅನ್ನೋ ಥರ ಅವನ ಬಗ್ಗೆ ಎಲ್ಲ ಹೀಯಾಳಿಸಿ ಬರೀತಾರೆ. ನೀವು ಇರ್ಬೋದು, ನಾನು ಅದನ್ನೂ ಇಲ್ಲ ಅಂತ ಡಿನೇ ಮಾಡೋದಿಲ್ಲ. 10ರಲ್ಲಿ 2-3 ಕೇಸ್ ಅಂಥದ್ದು ಇರ್ಬೋದು. ಬಟ್ ಮೆಜಾರಿಟಿ ಜನ ಗೊತ್ತಿಲ್ಲ ರೀ, ಪಾಪ ಅವ್ರು ನಿಜವಾಗ್ಲೂ ಇದೆ ಇನ್ನೋಸೆಂಟು, ಅವ್ರಿಗೆ ಗೊತ್ತಿಲ್ಲ 40 ಆಗಿದೆ ಅನ್ನೋದು ಗೊತ್ತಿರಲ್ಲ. ಬೇರೆ ಯಾರಿಗೋ ಇವ್ರ GPay use ಮಾಡಿಬಿಟ್ಟಿರ್ತಾರೆ, ಅದು ಗೊತ್ತಾಗಿರಲ್ಲ.
ಎಷ್ಟು ಕೇಸ್ ಇದೆ ಅಂದರೆ ಇದು ಕೇಸ್ ಟು ಕೇಸ್ ನೋಡಬೇಕು.
ಎಕ್ಸಾಕ್ಟ್ಲಿ,
ನೀವು ಕೇಸ್ ಟು ಕೇಸ್ ನೋಡಿ ಜಿನೈನ್ ಕೇಸ್ಗಳನ್ನ ನೀವು ಮಾಫ್ ಮಾಡ್ತಾ ಹೋಗಬೇಕು. ಎಲ್ಲರನ್ನೂ ಒಂದೇ ತಗಡಿಲಿ ಹಾಕ್ತೀನಿ, ಎಲ್ರಿಗೂ ಒಂದೇ ಲಾತದಲ್ಲಿ ಒಂದು ಬೆತ್ತದಲ್ಲಿ ಹೊಡಿತೀನಿ ಅಂದರೆ ಅದು ಸಾಧ್ಯವಿಲ್ಲದ್ದು.
Very true. ಇನ್ನೊಂದು ಲಾಸ್ಟ್ ಪ್ರಶ್ನೆ ಈಗ ಸಂಬಂಧಪಟ್ಟಂತೆ ಅಂದ್ಕೊಂಡೆ ನಾನು. ಈಗ ನಮ್ಮಲ್ಲಿ ಅನಕ್ಷರತೆ ಇದೆ, ಭಾಳ ಜನರು ಇಂಗ್ಲೀಷ್ ಓದಕ್ಕೆ ಬರಲ್ಲ. ಇಂಗ್ಲೀಷ್ ಓದಕ್ಕೆ ಬಂದರೂ ಕೂಡ ನಮಗೆ ಆ ಟರ್ಮಿನಾಲಜಿ ಅರ್ಥ ಆಗಲ್ಲ, ಯಾಕಂದ್ರೆ ನಮ್ಮದು ಎಕನಾಮಿಕ್ಸ್ ಬ್ಯಾಕ್ಗ್ರೌಂಡು, ಕಾಮರ್ಸ್ ಬ್ಯಾಕ್ಗ್ರೌಂಡ್ ಇರಲ್ಲ.
ಎಕ್ಸಾಕ್ಟ್ಲಿ,
ನಮಗೆ ಇನ್ನು ಯಾರೋ ನಿಮ್ಮಂತರ ಹೇಳಬೇಕು ಸರ್ ಏನು ಅಂತ ಹೇಳಿ. ಸೊ ಈ ಥರ ಒಂದು ಸಿಚುವೇಶನ್ ಇದ್ದಾಗ ಇವ್ರನ್ನ GST ಅಡಿಯಲ್ಲಿ ತರಬೇಕು ಅಂತಂದರೆ ಆ ಒಂದು ಪ್ರೊಸೆಸ್ ಇದೆಯಲ್ಲ, ಆ ಒಂದು ಮೆಕ್ಯಾನಿಸಮ್ ಇದೆಯಲ್ಲ, ಅದನ್ನು ಸ್ವಲ್ಪ ಸರಳೀಕರಣಗೊಳಿಸಿ, ಓಕೆ, ಅದಕ್ಕೆ ಏನೋ ಒಂದು ಮಾಡಬೇಕಲ್ವ, ಅದು ಏನು ಮಾಡ್ಬೋದು?
ಖಂಡಿತ ಮಾಡಬೇಕು. ಅದೇ ಈಗ ಅದೇ ಮಾಡಿದ್ದಾರೆ. ಏನಂತಂದರೆ ನೀವು 1.5 ಕೋಟಿ ತನಕ ನೀವು ಕಾಂಪೋಸಿಷನಲ್ಲಿ ಹೋದರೆ 40 ಲಕ್ಷ ತನಕ ಬೇಡಲೇ ಬೇಡ ಅಂತ ಹೇಳಿದೆ ಅಲ್ವಾ? 40-20 ಲಕ್ಷ ತನಕ ಬೇಡಲೇ ಬೇಡ. GSTಲಿ ಒಂದು ಇದಿದೆ ಕಾಂಪೋಸಿಷನ್ ಸ್ಕೀಮ್ ಅಂತ. ನೀವು ಕಾಂಪೋಸಿಷನ್ ಸ್ಕೀಮಲ್ಲಿ ನೀವೇನಾನ ಇದು ಮಾಡಿಕೊಂಡ್ರೆ, ನೋಂದಾವಣಿ ಮಾಡಿಕೊಂಡ್ರೆ 1.5 ಕೋಟಿ ತನಕ 1% ಕಟ್ಟಿದ್ರೆ ಸಾಕು. ಅಂದರೆ ವಾರ್ಷಿಕ 1.5 ಕೋಟಿ ನಿಮಗೆ ಟರ್ನ್ ಓವರ್ 1.5 ಕೋಟಿ ಮೀರಿದ್ರೆ ಆವಾಗ ತಿರ್ಗಾ ಸ್ಲ್ಯಾಬು. 1.5 ಕೋಟಿ ತನಕ 1% ಕಟ್ಟಿದ್ರೆ ಸಾಕು. 1ರಿಂದ 6 ತನಕ ಬೇರೆ ಬೇರೆ ಸ್ಲ್ಯಾಬ್ಗಳಿದೆ. 1% ಮಿನಿಮಮ್ಮು, 6% ಮ್ಯಾಕ್ಸಿಮಮ್ಮು ಆ ಥರ ಇದೆ. ಸೊ ಏನು ಆ ಬ್ರ್ಯಾಕೆಟಲ್ಲಿ ಬರ್ತೀರಾ. ಸೊ 1.5 ಕೋಟಿ ತನಕ ಏನು ತೀರಾ ಸಣ್ಣ ಪುಟ್ಟ ವ್ಯಾಪಾರ 1% ಬರುತ್ತೆ, ಅದು ಕಟ್ಟಿ ಅವರು ಈಚೆ ಬಂದುಬಿಡ್ಬೋದು, ಏನೂ ತೊಂದರೆ ಇರಲ್ಲ.
ಸೊ ಅದು ಕಂಪೋಸಿಷನ್ ಸ್ಕೀಮ್ ಯಾರಿಗೆ ಬರ್ತಂದ್ರೆ ಈ ಥರ ಕಟ್ಟದೇ ಇರೋರಿಗೆ.
ಅಲ್ಲ, ಯಾರೇ ಆಯಿತು, ಈಗ ನೋಂದಾವಣಿ ಮಾಡಿಕೊಂಡ್ರೆ ನನ್ನ ಟರ್ನ್ ಓವರ್ ಈಗ 40 ಲಕ್ಷ ಮೀರಲ್ಲ ಅಂತೇಳಿ ಅವ್ರು ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಅಲ್ವಾ?
ಹಾಂ ಹಾಂ,
ಈಗ ಅವ್ರಿಗೆ ಗೊತ್ತಾಗಿದೆ 40 ಲಕ್ಷ ಮೀರ್ತಾ ಇದೆ ಅಂತ. ಅವ್ರಿಗೂ ಗೊತ್ತಿರಲ್ಲ. ತುಂಬ ಜನ ಹೇಳ್ತಾರೆ ಅವ್ರೇನು ದಡ್ರ, ಅವ್ರಿಗೆ ಅಷ್ಟು ಗೊತ್ತಾಗಲ್ವ ಅಂತ. ಗೊತ್ತಾಗಲ್ಲ. ನಾನು ಹೇಳ್ತೀನಿ, ಎಷ್ಟೋ ಸರ್ತಿ ಅವ್ರು ಎಷ್ಟು ಬ್ಯುಸಿಲಿರ್ತಾರೆ ಅಂದರೆ ಅವ್ರಿಗೆ ಗೊತ್ತಾಗಿ ಎಷ್ಟೋ ಜನಕ್ಕೆ ಮನೆಗೆ ಹೋಗೋಕೆ ರಾತ್ರಿ ಟೈಮ್ ಸಿಕ್ಕಲ್ಲ. I've seen vendors ಅಲ್ಲೇ ಜಾಗದಲ್ಲೇ ಮಲಗಿಬಿಡ್ತಾರೆ ಒಂದೊಂದು ದಿನ ಸುಸ್ತಾಗಿ. ಆ ಥರ ಇರೋವಾಗ ಅವ್ರಿಗೆ ಈಗ ಗೊತ್ತಾಗಿದೆ ಅಲ್ಲ, ಈಗ ಗೊತ್ತಾಗಿದೆ 40 ಲಕ್ಷ ಮೀರ್ತಾ ಇದೆಯಪ್ಪ ನಂದು ಅಂತ. ಈಗ ಅವ್ರೇನು ಮಾಡಬೇಕು, ರಿಜಿಸ್ಟರ್ ಮಾಡಿಸ್ಕೋಬೇಕು ಕಾಂಪೋಸಿಷನ್ ಸ್ಕೀಮ್ ಅಡಿಯಲ್ಲಿ. ಸೊ ಅವ್ರ ಲಿಮಿಟು 40 ಇತ್ತಲ್ಲ, ಇರಲಿಲ್ಲ, ಏನು ಟ್ಯಾಕ್ಸ್ ಇಲ್ಲ. ಈಗ 1.5 ಕೋಟಿ ತನಕ ಲಿಮಿಟ್ ಎಕ್ಸ್ಟೆಂಡ್ ಆಯಿತು. 1.5 ಕೋಟಿ ತನಕ 1% ಅಥವಾ ಕೆಲವೊಂದು ಬೇರೆ ಬೇರೆ ಇದಿದೆ, ಸ್ಲ್ಯಾಬ್ ಇದೆ, ಪದಾರ್ಥಗಳು ಬದಲಾದಂಗೆ maximum 6, minimum is 1, maximum is 6. 1.5 ಕೋಟಿ ಒಳಗಡೆ ನಿಮ್ಮ ಟರ್ನ್ ಓವರ್ ಇದ್ದರೆ ಆ ಅಡಿಯಲ್ಲಿ ಇವಾಗ ನೋಂದಾವಣಿ ಮಾಡ್ಕೋಬೇಕು.
ಓಕೆ.
ಇವರೆಲ್ಲ
ಸೊ ನೀವು ಹೇಳ್ತಾ ಇರೋದು 40 ಲಕ್ಷಕ್ಕಿಂತ ಜಾಸ್ತಿ ಮತ್ತು 1.5 ಕೋಟಿಗಿಂತ ಕಡಿಮೆ ಯಾರ್ದಿದೆ ಅವರೆಲ್ಲ ಈ ಒಂದು ಸ್ಕೀಮಲ್ಲಿ ಬರ್ತಾರೆ.
ಸ್ಕೀಮಲ್ಲಿ ಬರ್ತಾರೆ, ಅವ್ರು ರಿಜಿಸ್ಟರ್ ಮಾಡ್ಕೋಬೇಕು.
ಒಳ್ಳೇದಲ್ವಾ ಇದು? ಇದು ಒಳ್ಳೇದಲ್ವಾ?
ತುಂಬ ಒಳ್ಳೆಯದು. ಸರಳೀಕರಣ ಇದೆ, ಕಾಂಪೋಸಿಷನ್ ಸ್ಕೀಮ್ಸ್ ಸರಳೀಕರಣದ್ದೇ ಇರೋದು. ಅದು ನೀವು ಏನಾನ ಮಾಡ್ಕೊಳ್ಳಿ, 1ರಿಂದ 6 ಅಷ್ಟೇ, ಮ್ಯಾಕ್ಸಿಮಮ್ 6, ಮಿನಿಮಮ್ 1.
ಓಕೆ, ಇದನ್ನು ಭಾಳಷ್ಟು ಜನ ವ್ಯಾಪಾರಿಗಳು ದಯವಿಟ್ಟು ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಬಹುಶಃ ಇನ್ನೂ ಒಂದಷ್ಟು ಪ್ರಶ್ನೆಗಳು ನಿಮ್ಮಿಂದ ಬರ್ಬೋದೇನೋ ಗೊತ್ತಿಲ್ಲ, because ಅಂದರೆ ಅವ್ರ ಸಮಸ್ಯೆಗಳು ಅವ್ರಿಗೆ ಭಾಳಷ್ಟು ಗೊತ್ತಿರ್ತವೆ. ಆದರೂ ಕೂಡ ನಾನು ಸಾಧ್ಯವಾದಷ್ಟು ರಿಪ್ರೆಸೆಂಟ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ವಿಚಾರ ಏನಂತಂದರೆ, ಈ ವಿಡಿಯೋದಲ್ಲಿ ಅದು ಮಾತಾಡಬಾರ್ದು ಅಂದ್ಕೊಂಡಿದ್ದೆ ನಾನು, ಆದರೂ ಹೇಳೋಕ್ಕೆ ಇಷ್ಟಪಡ್ತೀನಿ. rangaswamy mookanahalli ಇದ್ರ ಬಗ್ಗೆ ಇನ್ನಷ್ಟು ಆಸ್ಥೆ ವಹಿಸಿ ಇತ್ತೀಚಿನ ದಿನಗಳಲ್ಲಿ ಅಧ್ಯಯನ ಮಾಡ್ತಾ ಇರೋದು ಕಾರಣ ಏನಂದರೆ, ಅವರೊಂದು ಪುಸ್ತಕ ಕೂಡ ಬರೀತಾ ಇದ್ದಾರೆ, ಉದ್ಯಮಿಗಳನ್ನ ಕಟ್ಟುವುದು ಹೇಗೆ ಅಂಥೇಳಿ, ಸಣ್ಣ ಉದ್ಯಮಿಗಳನ್ನ ಕಟ್ಟುವುದು ಹೇಗೆ ಅಂತೇಳಿ.
ಸಣ್ಣ ಉದ್ಯಮಗಳನ್ನು ಕಟ್ಟುವುದು.
ನಮ್ಮಲ್ಲಿ ನಮ್ಮ ಇಡೀ ದೇಶದ ಬ್ಯಾಕ್ ಬೋನ್ ನಾವು ರೈತ ಅಂತೀವಲ್ಲ, ಅದರ ಜೊತೆಗೆ ಇನ್ನೊಂದು ಬ್ಯಾಕ್ ಬೋನ್ ಅಂದರೆ ಈ ಸಣ್ಣ ಉದ್ಯಮಿಗಳೇ. ನಮ್ಮಲ್ಲಿರುವಂಥ ಟೀ ಅಂಗಡಿ, ಕಾಫಿ ಶಾಪಿಂದ ಹಿಡ್ಕೊಂಡು, ಬಾರ್ಬರ್ ಶಾಪಿಂದ ಹಿಡ್ಕೊಂಡು, ರಸ್ತೆಯಲ್ಲಿ ಹೂ ಮಾರೋದು, ತರಕಾರಿ ಮಾರೋದು ಹಿಡ್ಕೊಂಡು ಇವರೇ ನಮ್ಮ ಆ್ಯಕ್ಚುಲಿ ಬ್ಯಾಕ್ ಬೋನ್ ಅಲ್ವಾ?
ಹೌದು ಹೌದು, ಸತ್ಯ.
ಆಮೇಲೆ ನಮ್ಮ ಜನಸಾಮಾನ್ಯರಿಗೆ ನಮಗೆ ಅಫೋರ್ಡಬಲ್ ಬೇಕಲ್ವಾ, ನಮಗೆಲ್ಲ ಸಿಗಬೇಕು ಅನ್ನೋ ಅಫೋರ್ಡಬಲ್ ಸಿಗಬೇಕು. ಎಲ್ಲರೂ ಮಾಲ್ಗೆ ಹೋಗೋಕ್ಕಾಗಲ್ಲ ಅಥವಾ ಎಲ್ಲರೂ GST ಕಟ್ಟೋಕ್ಕಾಗಲ್ಲ ಅಂದಾಗಲೂ ಕೂಡ ಇಲ್ಲೇ ಹೋಗಿ ನಾವು ಖರೀದಿ ಮಾಡ್ತೀವಿ.
ಮಾಡಬೇಕಾಗುತ್ತೆ.
ಸೊ ಹೀಗಾಗಿ ಅವ್ರ ಬಗ್ಗೆ ಲಕ್ಷ್ಯ ಗೌರ್ಮೆಂಟ್ ವಹಿಸ್ತಾ ಇದೆ, ಅದ್ರ ಕೆಲಸ ಅದು ಮಾಡ್ತಾ ಇದೆ. ಬಟ್ ಪ್ರತಿ ವರ್ಷ ಅದನ್ನು ಮಾಡಬೇಕು, ಯಾವುದೋ ಒಂದು ವರ್ಷ ಮಾಡೋದು ಬೇಡ ಅಂತ ಅನ್ನೋದು ಒಂದು. ಎರಡನೇದು ಸರ್, ಆ ಪುಸ್ತಕದ ಒಂದು ಅನುಭವ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ, ನೀವು ಅಧ್ಯಯನ ಮಾಡಿದ್ದು ಆ ಥರದ್ದು?
ಅಲ್ಲ, ನಾನು ಅದೇ ನೋಡ್ತಾ ಹೋದಾಗ ನನಗೆ ತಿಳಿದಿದ್ದೇನು ಅಂತಂದರೆ, ನಾವು ಸಮಾಜವಾಗಿ, ಸರ್ಕಾರ ಇರ್ಬೋದು, ಸಮಾಜವಾಗಿ ನಾವೆಲ್ಲ ಒಟ್ಟಾರೆ ಸಮಾಜ, ನಾವು ರೈತನಿಗೆ ಒಂದಷ್ಟು ಗೌರವ ಕೊಡ್ತಾ ಇದ್ದೀವಿ. ಯಾಕಂದರೆ ಪಾಪ ಅಲ್ಲಿ ತುಂಬ ಸಾವು ನೋವುಗಳಾಗಿದೆ, ಆತ ನೊಂದಿದ್ದಾನೆ, ಎರಡನೇ ಮಾತೇ ಇಲ್ಲ. ಹಾಗಾಗಿ ರೈತನ ನೋವು ಕೂಗು ಮುಟ್ಟಿದೆ. ಇವಾಗ ಜನ ಗೊತ್ತಾಗಿದೆ ರೈತ ಆತನ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ. ಸೊ ರೈತನಿಗೆ ಮತ್ತು ಇವ್ರಿಗೆ ಯಾರಿಗೆ ಹೇಳ್ತಾರೆ, ನಮ್ಮ ಸೋಲ್ಜರ್ಸ್ಗೆ ಮರ್ಯಾದೆ ಸಿಗ್ತಾ ಇದೆ. ಇವರಿಬ್ಬರಿಗೆ ಸಿಕ್ಕಂತಹ ಗೌರವ ಅಥವಾ ಅದಕ್ಕಿಂತ ಒಂದಂಶ ಜಾಸ್ತಿನೇ ನಮ್ಮ ಸಣ್ಣ ಉದ್ದಿಮೆದಾರರಿಗೆ ಸಿಕ್ಕಬೇಕು. ಅದು ಸಿಗ್ತಾ ಇಲ್ಲ. ಯಾಕೆ ಗೊತ್ತಾ? ಇದು ನಮ್ಮ ದೇಶದಲ್ಲಿ ಮಾತ್ರ. ಅಕಸ್ಮಾತು ಆತ ಉದ್ದಿಮೆಯಲ್ಲಿ ಗೆದ್ದು ಒಂದಷ್ಟು ಹಣ ಮಾಡಿಕೊಂಡ್ರೆ ಅವನಿಗೇನು ಲೂಟಿ ಹೊಡಿತಿದ್ದಾನೆ ಅಂತಾರೆ. ಇದು ಒಂದು ಅಂಶ. ಎರಡನೇ ಅಂಶ, ಸೋತ್ರೆ ಅವನು ಯಾರಿಗೂ ಮುಖ ತೋರ್ಸೋಕ್ಕಾಗಲ್ಲ. ಆ ಸೋಲಿನ ನೋವು, ನಾನು ಹೇಳಿದ್ದೆ ಅವನಿಗೆ ಬೇಡ ಅಂತ, ಸುಮ್ಮನಿರ್ಲಾರ್ದೆ ಮೈ ಮೇಲೆ ಹುಳ ಬಿಟ್ಕೊಂಡ, ಈ ಥರ ಕುಹುಕದ ಮಾತುಗಳು ಬೇರೆ ಬರುತ್ತೆ. ಸಣ್ಣ ಉದ್ದಿಮೆದಾರ ಗೆದ್ರೂ ಪೆಟ್ಟು, ಸೋತ್ರೂ ಪೆಟ್ಟು, ಇದು ನಮ್ಮ ದೇಶದಲ್ಲಿ ಮಾತ್ರ. ಸೊ ಆತನಿಗೆ ಕೊಡಬೇಕಾದ ಸಮಾಜವಾಗಿ ನಾವು ಒಂದಷ್ಟು ಎಂಪತಿ ಕೊಡೋಣ.
ಎಸ್,
ಆತನು ಒಬ್ಬ ಮನುಷ್ಯ, ಆತನು ನಮ್ಮ ಸಮಾಜದಲ್ಲಿ ತಮಾಷೆ ಅಲ್ಲ ರೀ, 40% ಭಾರತದ GDPಯ 40% ದೇಣಿಗೆ ಕೊಡ್ತಾ ಇರೋದು ಸಣ್ಣ ಉದ್ದಿಮೆದಾರರು, MSME, ಸಣ್ಣ ಮತ್ತು ಮಧ್ಯಮ ಗಾತ್ರದ ಉದ್ದಿಮೆಗಳು 40, 100 ರೂಪಾಯಲ್ಲಿ 40 ರೂಪಾಯಿ ದೇಣಿಗೆ ಅವ್ರು ಕೊಡ್ತಾ ಇದ್ದಾರೆ.
40%
ಅವ್ರನ್ನ ಸ್ವಲ್ಪ ಮಾನವತೆಯಿಂದ ನಡೆಸ್ಕೊಳ್ಳೋಣ, ಅವ್ರಿಗೂ ಬದುಕೋಕೆ ಬಿಡೋಣ.
ವೆರಿ ಟ್ರೂ. ಆ ಜೊತೆಗೆ ಇನ್ನೂ GST ಅಡಿಯಲ್ಲಿ ಬಂದರೆ ಈ 40% ಇನ್ನೂ ಜಾಸ್ತಿ ಆಗುತ್ತೆ ಅನಿಸುತ್ತೆ ಬಹುಶಃ ಮುಂದಿನ ದಿನಗಳಲ್ಲಿ. ಅದು ಒಂದು ರೀತಿಯಿಂದ ಅವ್ರಿಗೂ ಒಳ್ಳೆಯದೇ ಮತ್ತು ದೇಶಕ್ಕೂ ಕೂಡ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದೇ. ಸೊ ಹಾಗಾಗಲಿ ಅಂತ ಆಶಿಸ್ತಾ ನಮ್ಮ GST ಬಗ್ಗೆ ನಮಗೆ ಇಷ್ಟೊಂದು ವಿಚಾರಗಳನ್ನ ಹೇಳಿದಂಥ rangaswamy mookanahalli ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much ನಮ್ಮ ಜೊತೆ ಮಾತಾಡಿದ್ದಕ್ಕೆ.
ಧನ್ಯವಾದ. Thank you, thank you.
So ಸ್ನೇಹಿತರೆ, ಇದು GST ಬಗ್ಗೆ ಮಾತಾಡಿದ್ವಿ. ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ, ಅದನ್ನು ಅಕಸ್ಮಾತ್ ಏನಾದರೂ ಉಳ್ಕೊಂಡಿದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ದಿನಗಳಲ್ಲಿ ಅವಕಾಶ ಸಿಕ್ಕರೆ ಮತ್ತು ಅದು ರೆಲೆವೆಂಟ್ ಆಗಿದ್ದರೆ ಖಂಡಿತ ಅದ್ರ ಬಗ್ಗೆ ಮತ್ತೊಂದು ಸಲ ಮಾತಾಡ್ತೀವಿ. ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಹಾಮನಿ ಕಾರ್ಯಕ್ರಮ. ನಮಸ್ಕಾರ.